ನನ್ನ Athmavalokana ಯೂಟ್ಯೂಬ್ ವಾಹಿನಿಯ ಸಮಸ್ತ ಪ್ರೇಕ್ಷಕ ವೃಂದದವರಿಗೆ ಶ್ರೀಹರಿ ಮಾಡುವ ಸ್ವಾಗತ ಸುಸ್ವಾಗತ. ಅಪರೂಪಕ್ಕೊಮ್ಮೆ ಮಕ್ಕಳಿಗಾಗಿ ಕಥೆಯನ್ನು ಹೇಳೋಣ ಅಂತ ಹೇಳಿ ನಿಮ್ಮ ಮುಂದೆ ಬಂದಿದ್ದೇನೆ. ಆತ್ಮೀಯರೆಲ್ಲರಿಗೂ ಒಂದು ರೀತಿಯ ಸ್ವಾಗತ ಸುಸ್ವಾಗತ. ಕಥೆಯ ಹೆಸರು ಮಾಂತ್ರಿಕನ ಮರಣ ಅಂತ. ಕಥೆಯ ಹೆಸರು ಮಾಂತ್ರಿಕನ ಮರಣ ಅಂತ. ಒಂದೇ ಹನ್ನೊಂದು ಕಾಲದಲ್ಲಿ ಮಣಿನಗರ ಎಂಬ ದೊಡ್ಡ ಪಟ್ಟಣದಲ್ಲಿ ಮಂಡೂಕ ಅಂತ ಹೇಳಿ ಒಬ್ಬ ದೊಡ್ಡ ಮಾಂತ್ರಿಕ ಇರ್ತಾನೆ. ಆ ಮಾಂತ್ರಿಕ ಮಂಡೂಕನಿಗೆ ಬಹಳ ದುಷ್ಟ ಬುದ್ಧಿ ಇರುತ್ತೆ. ಅಂತಂದರೆ ಒಂದು ರೀತಿಯ ಸಮಾಜಘಾತಕ ಬುದ್ಧಿ ಇರುತ್ತೆ. ಆತನಿಗೆ ಒಂದು ದೊಡ್ಡ ಅಲ್ಲಿ ನಗರದಲ್ಲಿ ಇದ್ದಂತಹ ಮಣಿ ಮಂದಿರ ಅನ್ನೋದೇ ಒಂದು ಪಾಳು ಬಿದ್ದಂತಹ ದೇವಾಲಯವೇ ಅವನಿಗೆ ವಾಸಸ್ಥಾನ ಆಗಿರುತ್ತೆ. ಆತ ಬಹಳ ದುಷ್ಟ ಅಂತ ಹೇಳಿ ಜನರೆಲ್ಲ ಆ ಅತ್ತ ಅವನಿದ್ದ ವಾಸವಿದ್ದ ಮನೆ ಕಡೆ ಯಾರೂ ಸುಳಿತಿರಲಿಲ್ಲ. ಅವನ ಒಂದು ತಪಶಕ್ತಿಯಿಂದಾಗಿ ಅವನು ದುಷ್ಟ ದೇವತೆಗಳಾದ ಭೈರಿಣಿ ದೇವಿಯನ್ನು ಒಲಿಸ್ಕೊಂಡಿರ್ತಾನೆ. ಅಂತಂದರೆ ಭೈರಿಣಿ ದೇವಿ ಮಾಂತ್ರಿಕರ ಅಧಿದೇವತೆ. ಭೈರಿಣಿ ದೇವಿಗೆ ಆತ ಕುರಿನ ಬಲಿ ಕೊಡ್ತಿರ್ತಾನೆ, ಕೋಳಿನ ಕೊಡ್ತಾನೆ, ಜಿಂಕೆನ ಕೊಡ್ತಿರ್ತಾನೆ. ಈ ರೀತಿಯ ಕಾಡು ಪ್ರಾಣಿಗಳನ್ನೆಲ್ಲ ಬಲಿ ಕೊಟ್ಟು ಕೊಟ್ಟು ಆ ಭೈರಿಣಿ ದೇವಿಯ ಕೃಪಾ ಕಟಾಕ್ಷಕ್ಕೆ ಪಾತ್ರರಾಗಿರ್ತಾನೆ. ಒಮ್ಮೆ ಆ ಭೈರಿಣಿ ದೇವಿ ಈ ಥರ ಮಂತ್ರವಾದಿಯ ಮುಂದೆ ಪ್ರತ್ಯಕ್ಷ ಆಗಿ, ನೋಡು ಮಂಡೂಕ, ನಿನಗೇನು ತಪಶಕ್ತಿ ಇದೆ, ಈ ತಪಶಕ್ತಿನ ನಾನು ದುಪ್ಪಟ ಮಾಡ್ತೇನೆ, ಅಂದರೆ ಎರಡರಷ್ಟು ನಿನಗೆ ವೃದ್ಧಿಸಿ ಕೊಡ್ತೇನೆ. ಮನುಷ್ಯ ಜಾತಿಯ 10 ಜನ ಮಕ್ಕಳನ್ನು ನೀನು ನನಗೆ ಬಲಿ ಕೊಡಬೇಕು, ನನಗೋಸ್ಕರ ನೀನು ಬಲಿ ಕೊಟ್ಟಲ್ಲಿ ನಿನಗೆ ಮಾಂತ್ರಿಕ ಶಕ್ತಿ ಇನ್ನೂ ಇಮ್ಮಡಿಯಾಗುತ್ತೆ, ಎರಡರಷ್ಟು ವೃದ್ಧಿ ಆಗುತ್ತೆ ಅಂತ ಹೇಳಿ ಆ ದೇವತೆ ಮಾಯವಾಗ್ತಾಳೆ. ಇತ್ತ ನಮ್ಮ ರಾಕ್ಷಸನಾದಂಥ ಈ ಮಾಂತ್ರಿಕನಿಗೂ ಕೂಡ ಬಹಳ ಹುಮ್ಮಸ್ ಬರುತ್ತೆ. ಅಂತಂದರೆ ಕೃಪಾ ಕಟಾಕ್ಷಕ್ಕೆ ನಾನು ಪಾತ್ರ ಆಗಬೇಕು ಅಂತ ಹೇಳಿ ಈತ ಅಲ್ಲಿಂದ ಸಜ್ಜಾಗ್ತಾನೆ. ಈ ಮಂಡೂಕನಿಗೆ ಒಂದು ಉಪಾಯ ಉಳಿಯುತ್ತೆ, ನಾನು ಹೇಗೆ ಮಕ್ಕಳನ್ನು ಸಂಗ್ರಹಿಸೋದು ಅಂತ ಯೋಚನೆ ಮಾಡ್ತಿದ್ದಾಗ ಮಂಡೂಕನಿಗೆ ಉಳಿದ ಉಪಾಯ ಏನಂತಂದರೆ, ಆತ ಮಾಂತ್ರಿಕನ ವೇಷ ಬದಲಾಯಿಸಿ ಭಾಳ ಮುಗ್ಧ ವೃದ್ಧಧಾರಿಯಾಗಿ ಹೋಗ್ತಾನೆ. ಅಂತಂದರೆ ತಾತನ ವೇಷದಲ್ಲಿ ಹೋಗ್ತಾನೆ. ತನ್ನ ಕೈಯಲ್ಲಿದ್ದ ಮಂತ್ರದಂಡವನ್ನೇ ಆತ ಊರುಗೋಲನ್ನಾಗಿ ಬಳಸಿಕೊಂಡು ನಗರದ ಸಂಚಾರಕ್ಕೆ ಅಂತ ಹೋಗ್ತಾನೆ. ಇತ್ತ ಎಲ್ಲಿ ಮಕ್ಕಳು ಆಟ ಆಡ್ತಾ ಇರ್ತಾರೋ ಅಲ್ಲಿ ಹೋಗ್ತಾನೆ. ಮಕ್ಕಳ ಈ ಮುದ್ದ ನಗುವಿಂದ, ಈ ಮುದ್ದ ಒಂದು ಮಾತುಗಳಿಂದ, ಈ ವೃದ್ಧ ಅಂತಂದರೆ ಮಾತುಗಳಿಂದ ತಿಂಡಿ ತಿನಿಸುಗಳನ್ನು ಕೊಟ್ಟು ಮಕ್ಕಳನ್ನು ಓಲೈಸ್ಕೋತಾನೆ. ಓಲೈಸ್ಕೊಂಡು ತನ್ನ ಬಳಿ ಇದ್ದಂಥ ಮಾಂತ್ರಿಕ ದಂಡ ಅಂತಂದರೆ ಈಗ ಊರುಗೋಲು ಏನಾಗಿದೆ ಅದರ ಮುಖೇನ ಮಕ್ಕಳನ್ನು ಅತ್ಯಂತ ಪುಟ್ಟ ಮಕ್ಕಳನ್ನಾಗಿಸಿ ಆ ಕೊಳವೆಯೊಳಗೆ ತುಂಬಿಸ್ಕೋತಾನೆ. ಒಂದು ಮಗುವನ್ನು ತುಂಬಿಸ್ಕೋತಾನೆ, ಅದು ಯಾರಿಗೂ ಗೊತ್ತಾಗೋದೇ ಇಲ್ಲ. ಇದೇ ತಂತ್ರವನ್ನು ಮುಂದೊಂದು ಊರು, ಅದನ್ನು ಇನ್ನೊಂದು ಪಟ್ಟಣ, ಹೀಗೆ ಇನ್ನೊಂದು ಒಂದು ಪಟ್ಟಣ ಅಂತ ಹೋಗಿ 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 ಅಲ್ಲಿ ಮಕ್ಕಳನ್ನೆಲ್ಲ ಅವನ ಮಂತ್ರದಂಡದಿಂದ ಕೊಳವೆಯೊಳಗೆ ತುಂಬಿಸ್ಕೊಂಡು ತುಂಬಿಸ್ಕೊಂಡು ಕುಜ್ಜುವನ್ನಾಗಿಸಿ ತುಂಬಿಸ್ಕೊಂಡು ಬರೋಬ್ಬರಿ 8 ಮಕ್ಕಳನ್ನು ಕಳ್ತನ ಮಾಡಿರ್ತಾನೆ. ಅಷ್ಟೊತ್ತಿಗಾಗಲೇ ಆ ಊರಿನ ಪಟ್ಟಣದಲ್ಲಿ ತಮ್ಮ ಮಗು ಕಾಣೆ ಆಗ್ತಾ ಇಲ್ಲ ಅಂತ ಹೇಳಿ ಸಾಕಷ್ಟು ದೂರುಗಳು ಬಂದಿರುತ್ತೆ. ಜನ ಎಲ್ಲ ಎಚ್ಚರ್ತಿರ್ತಾರೆ, ಯಾರು ಮಕ್ಕಳನ್ನ ಕದೀತಿರ್ಬೋದು, ಯಾರು ಈ ಮಕ್ಕಳ ಕಳ್ತನ ಮಾಡ್ತಿರ್ಬೋದು ಅಂತ ಹೇಳಿ ಜಾಗೃತಿ ಆಗಿರ್ತಾರೆ. ಇತ್ತ ನಮ್ಮ ಮಂಡೂಕನಿಗೆ ತನ್ನ ತಪಶಕ್ತಿಯನ್ನು ವೃದ್ಧಿಸಿಕೊಳ್ಳಿಕ್ಕೆ ಇನ್ನು 2 ಮಗು ಬಾಕಿ ಇರುತ್ತೆ. ಹಾಗೆ ಈತ ಯೋಚನೆ ಮಾಡ್ತಾನೆ, ಮಕ್ಕಳನ್ನ ನಾನು ಕೊನೆ ಮಕ್ಕಳನ್ನ ಎಲ್ಲಿ ಅಪಹರಣ ಮಾಡಲಿ ಅಂತ ಹೇಳ್ದ ಬಂದಾಗ ಶಾಲೆಯ ಮುಂದೆ ಈತ ಹೊಂಚು ಹಾಕಿ ಕೂತಿರ್ತಾನೆ, ಮಕ್ಕಳಿಗಾಗಿ ಹೊಂಚು ಹಾಕಿ ಕೂತಿರ್ತಾನೆ. ಅತ್ತ ರಸ್ತೆಯ ಆ ಬದಿಯಿಂದ ಒಂದು ಹುಚ್ಚು ನಾಯಿಯನ್ನು ಅಟ್ಟಡಿಸ್ಕೊಂಡು ಒಂದಷ್ಟು ಜನ ಹಿಂಡು ಬರ್ತಾ ಇರುತ್ತೆ. ಕೋಲು ಇಟ್ಕೊಂಡಿರ್ತಾರೆ ಕೈಯಲ್ಲಿ, ಒಂದು ಚಾಕು ಇಟ್ಕೊಂಡಿರ್ತಾರೆ, ಮಚ್ಚು ಇಟ್ಕೊಂಡಿರ್ತಾರೆ, ಎಲ್ಲ ಬರ್ತಾ ಇರ್ತಾರೆ ಜನ. ಆ ಹುಚ್ಚು ನಾಯಿನ ಅಟ್ಟಿಸ್ಕೊಂಡು ಇನ್ನೊಂದು ಕೈಯಲ್ಲಿ ಕಲ್ಲು ಇಟ್ಕೊಂಡಿರ್ತಾರೆ, ಜನ ಎಲ್ಲ ಅಟ್ಟಿಸ್ಕೊಂಡು ಬರ್ತಿರ್ತಾರೆ. ಆ ಹುಚ್ಚು ನಾಯಿ ಬರೋದು ಬಂತು ಈ ಮಾಂತ್ರಿಕ ಮಂಡೂಕನ, ಈ ಮುದುಕನ ವೇಷಧಾರಿ ಮಂಡೂಕನ ಹತ್ರನೇ ಬರುತ್ತೆ. ಈತ ಸಂದಿಗ್ಧ ಸ್ಥಿತಿಯಲ್ಲಿ ಅಂತಂದರೆ ತನ್ನ ಜೀವ ಭಯಕ್ಕೋಸ್ಕರ ತನ್ನ ಕೈಯಲ್ಲಿದ್ದ ಊರುದಂಡ ಆ ಕೋಲಿನಲ್ಲೇ ಆ ನಾಯಿಗೆ ಬಡಿತಾನೆ. ಆ ನಾಯಿಗೆ ಹೆಚ್ಚು ನೋವಾಗೋದಿಲ್ಲ, ಅದು ತಪ್ಪಿಸ್ಕೊಳ್ಳುತ್ತೆ. ಹೇಗೆ ಆ ನಾಯಿನ ಬಡಿತಾನೋ ಆ ಕೋಲು ನೆಲಕ್ಕೆ ತಾಗಿ ಅದು 2 ತುಂಡಾಗುತ್ತೆ. ಆ 2 ತುಂಡಾದ ಸಂದರ್ಭದಲ್ಲಿ ಕುಜ್ಜು ಕುಜ್ಜುವಾಗಿ ಆ ಮಕ್ಕಳನ್ನೆಲ್ಲ, 8 ಮಕ್ಕಳನ್ನೆಲ್ಲ ಅದ್ರೊಳಗೆ ತುಂಬಿಸಿರ್ತಾನಲ್ಲ, ಒಬ್ಬೊಬ್ಬರ ಒಬ್ಬೊಬ್ಬರ ಕೆಳಗಿಳಿತಾನೆ ಬರ್ತಾರೆ. ಆ ಕಡೆ ಹುಚ್ಚು ನಾಯಿಗೋಸ್ಕರ ಅಟ್ಟಿಸ್ಕೊಂಡ್ಬಂದ ಜನ ಈ ದೃಶ್ಯ ನೋಡ್ತಾರೆ. ಓ, ನಮ್ಮ ಈ ದೊಡ್ಡ ರಾಜ್ಯದಲ್ಲಿ, ಈ ಮಣಿಪುರ ರಾಜ್ಯದಲ್ಲಿ ಮಕ್ಕಳು ಕಳ್ತನ ಆಗ್ತಿದ್ವು ಅಂತ ನಾವು ಸುದ್ದಿ ಕೇಳಿದ್ವಲ್ಲ, ನಮ್ಮ ಅಕ್ಕಪಕ್ಕದ ಮನೆ ಮಕ್ಕಳು ಖಾಲಿ ಆದ್ವು, ಅಲ್ಲಿ ಕಾಣೆ ಆದ್ವು ಅಂತ ಕೇಳಿದ್ವಲ್ಲ, ಓ ಈತನೇ ಮಕ್ಕಳ ಕಳ್ಳ, ಈತನೇ ಮಗುವನ್ನು ಕದೀತಾ ಇರೋದು ಅಂತ ಹೇಳಿ ಪ್ರತ್ಯಕ್ಷವಾಗಿ ಕಾಣಿಸೋದ್ರಿಂದ ಅವರೆಲ್ಲ ಒಬ್ಬ ಕಲ್ಲು, ಒಬ್ಬನ ಕೈಯಲ್ಲಿ ಚೂರಿ ಇರುತ್ತೆ, ಇನ್ನೊಬ್ಬ ಕೈಯಲ್ಲಿ ಕಲ್ಲು ದೊಣ್ಣೆ ಇರುತ್ತೆ. ಹೀಗೆ ಇವನಿಗೆ ದೊಣ್ಣೆಯಲ್ಲಿ ಇಟ್ಕೊಡ್ತಾರೆ. ಆ ನಾಯಿ ಹುಚ್ಚು ನಾಯಿಗೆ ಅಂತ ಹೇಳಿ ಹೊಡೆಯಕ್ಕೆ ತಂದಿದ್ದಂಥ ಕಲ್ಲಿನಿಂದನೇ ಈ ಮಾಂತ್ರಿಕನ ಜಜ್ಜಿ ಜನ ಸಾಯಿಸ್ತಾರೆ. ಅಂತೂ ಈ ಮಾಂತ್ರಿಕನ ಮರಣ ಆಗುತ್ತೆ. ಅಂತಂದರೆ ಆ ಒಂದು ದೊಡ್ಡ ಮಣಿನಗರಕ್ಕೆ ಅಂಟಿದ್ದಂತಹ ಪೀಡೆ ತೊಲಗ್ದಂಗೆ ಆಯಿತು. ಅಲ್ಲಿ ಮಣಿನಗರಕ್ಕೆ ಪೀಡೆ ತೊಲಗದ ಈ ಸನ್ನಿವೇಶವನ್ನು ಜನ ಯಥೇಚ್ಛವಾಗಿ ಒಂದು ರೀತಿಯ ಸನ್ನಿವೇಶ ಬಂತು, ಅವನ ಸಂಹಾರನೂ ಆಯಿತು. ಈಗ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ನಡೀತಾ ಇರುವಂತಕ್ಕಂಥ ಈ ಬ್ಯಾಂಕ್ ದರೋಡೆ ಏನಿದೆ, 3 ದಿನಗಳಲ್ಲಿ ಆದಂಥ ದರೋಡೆ ಏನಿದೆ, ನಮ್ಮ ಸರ್ಕಾರದ ನಮ್ಮ ಪೊಲೀಸ್ ಇಲಾಖೆಯವರು ಇದೇ ರೀತಿಯ ತಂತ್ರಗಾರಿಕೆಯನ್ನು ಬಳಸಿ ಅವರನ್ನು ಹಿಡಿದ್ರೆ ಅತ್ಯಂತವಾಗಿ ಸುಲಭವಾಗಿ ಸಿಗ್ತಾರೆ ಅನ್ನೋದು ಕೂಡ ಒಂದು ನಂಬಿಕೆ ಆಗಿದೆ. ಏನು ಹೇಳ್ತೀರಾ ಪ್ರೇಕ್ಷಕರೇ? ನಾನು ಮಾಡ್ತಿರೋಂಥ ಪ್ರತಿಯೊಂದು ಕಾರ್ಯಕ್ರಮ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಅದ್ರ ಕೆಳಗಡೆ ಬೆಲ್ ಬಟನ್ನ ಒತ್ತೋದನ್ನು ಮರಿಬೇಡಿ ಅಂತ ಹೇಳ್ತಾ ಈ ಒಂದು ಪುಟ್ಟ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೇನೆ. ಎಲ್ಲರಿಗೂ ನಮಸ್ಕಾರ.